ಎಲ್ರಿಗೂ ನಮಸ್ಕಾರ ಎರಡು ಸಾವಿರದ ಇಪ್ಪತ್ತೈದನೇ ಏಪ್ರಿಲ್ ಐದರಂದು ಮಧುರ್ ದೇವಸ್ಥಾನದಲ್ಲಿ ನಡೆಯಲಿರತಕ್ಕಂತಹ ಮೂಡಪ್ಪ ಸೇವೆಯು ಮೂರನೆಯ ಮೂಡಪ್ಪ ಸೇವೆಯಾಗಿದ್ದು ಈವರೆಗೂ ಇದಕ್ಕೂ ಮೊದಲು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೂ ತದನಂತರ ಮೂವತ್ತು ವರ್ಷಗಳ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೂ ಜರುಗಿರುವಂಥದ್ದು ಇದು ಮೂಡ ಮೂರನೇ ಮೂಡಪ್ಪ ಸೇವೆ ಇಲ್ಲಿ ನನ್ನ ಜೊತೆ ಒಬ್ಬರ ಅಮ್ಮ ಇದ್ದಾರೆ ಅವರ ಹೆಸರು ನಳಿನಿ ಅಮ್ಮ ಅಂತ ಅವರು ಇಲ್ಲಿ ಬದಿಯಡ್ಕದವರು ಅವರ ಮಗಳ ಮನೆ ಪಾರಕಿಲ್ಲದಲ್ಲಿದ್ದು ಮಗಳ ಜೊತೆ ಏನು ಇವರ ಹೆಸರು ಲಕ್ಷ್ಮಿ ಅಂತ ಇವ ಮಗಳ ಜೊತೆ ದೇವಸ್ಥಾನ ಬಂದಿದ್ದಾರೆ ಈ ಸಂದರ್ಭದಲ್ಲಿ ಅಚಾನಕ್ಕಾಗಿ ನನಗೆ ಇವರನ್ನು ಪರಿಚಯ ಆಯಿತು ಆಗ ಇವರಲ್ಲಿ ಮಾತನಾಡಿದಾಗ ನಾನೊಂದು ಮಹತ್ವದ ವಿಷಯ ಕೇಳ್ಪಟ್ಟೆ ಅದಕ್ಕೋಸ್ಕರ ಇವರನ್ನಿಲ್ಲಿ ಈಗ ಮಾತಾಡಿಸುವಂಥದ್ದು ಅಂದರೆ ಇವರ ಸಣ್ಣ ಹತ್ತನೇ ವರ್ಷದ ಬಾಲಕಿಯಾಗಿದ್ದಂಥ ಸಂದರ್ಭದಲ್ಲಿ ಇವರ ಅಮ್ಮನ ಅಮ್ಮ ಅಮ್ಮನಿಗೆ ಈ ದೇವಸ್ಥಾನದ ವತಿಯಿಂದ ಮೊದಲ ಮೂಡಪ್ಪ ಸೇವೆಯಾದಂತಹ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಜರುಗಿದಂತಹ ಮೂಡಪ್ಪ ಸೇವೆಯ ಸಮಾರಂಭದ ಆಮಂತ್ರಣ ಪತ್ರಿಕೆ ಲಭಿಸಿತ್ತು ಲಭಿಸಿದ್ದಂತರ ಇವರ ಅಮ್ಮನಿಗೆ ಆ ಸಂದರ್ಭದಲ್ಲಿ ಕೊಟ್ಟದ್ದು ಆ ಆಮಂತ್ರಣ ಪತ್ರಿಕೆಯನ್ನು ಇವರ ಅಮ್ಮ ತುಂಬ ಜಾಗೃತೆಯಾಗಿ ಜೋಪಾನವಾಗಿ ತೆಗೆದಿಟ್ಟಿದ್ದರು ಅಮ್ಮ ಮಾತ್ರ ಅಲ್ಲ ಅಮ್ಮನ ನಂತರ ನಳಿನಿ ಅಮ್ಮ ಅವರು ಕೂಡ ಆ ಅಮ್ಮನಿಗೆ ಲಭಿಸಿದಂತಹ ಆ ಆಮಂತ್ರಣ ಪತ್ರಿಕೆಯನ್ನು ದೇವರ ಪ್ರಸಾದ ಎಂಬ ರೀತಿಯಲ್ಲಿ ಅದನ್ನು ಅಷ್ಟೊಂದು ಕಾಳಜಿ ವಹಿಸಿ ಜಾಗೃತೆಯಿಂದ ತೆಗೆದಿಟ್ಟಿದ್ದಾರೆ ಅದಕ್ಕೆ ತುಂಬ ಇವರಿಗೆ ಆಫ್ ಹೇಳಲೇಬೇಕು ಆಗ ನನಗೆ ಅನಿಸ್ತು ನಿಜವಾಗಿ ಅವರನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸಬೇಕು ಅಂತ ನಮಸ್ಕಾರ ಅಮ್ಮ ನೀವು ಈ ಬ್ರಹ್ಮಕಲಾಶೋತ್ಸವಕ್ಕೆ ಯಾವಾಗ ಬಂದ ಇವತ್ತೇ ಫಸ್ಟ್ ಬರುದ ಅಲ್ಲ ಇಪ್ಪತ್ತೇಳನೇ ತಾರೀಕು ಆರಂಭವಾದ ಹಿಂದೆಲ್ಲೂ ನಿಮಗೆ ಮಲಯಾ ಕನ್ನಡ ಮಾತಾಡಲಿಕ್ಕೆ ಕಂಫರ್ಟ್ ಆಗದಿದ್ದರೆ ಮಲಯಾಳ

பிரேரணு உண்டு அங்கே அது அம்மையும் மதுர மூடப்பசேவனின் இன்விட்டேஷன் காடு கிட்டு வளர்ந்து சூட்சி இப்போ பொதுவையே இன்விட்டேஷன் கார்டு கிடைக்காது ஆகிராம் கட்டப்பாடு எவ்வளோ നിങ്ങൾ എന്തുകൊണ്ടാണ് എന്റെ ചോദ്യം ഇല്ല അങ്ങനല്ല ചോദ്യം സൂക്ഷിച്ച് വയ്ക്കാനുള്ള പ്രേരണ എന്തുകൊണ്ട് ദേവന്റെ പ്രസാദം എന്നുള്ള രീതിയിൽ നിന്ന് നിങ്ങൾക്ക് സൂക്ഷിച്ച് വെച്ചതാണോ അതൊരു അത്ര ഒരു അതിനൊരു വില കൽപ്പിച്ചിട്ട് അതൊന്ന് കീറിയിട്ട് അങ്ങനെ എട്ടുമെങ്കിലും ഇടുന്ന വസ്തു അല്ല ആ ഇൻവൈറ്റേഷൻ കാർഡ് മറ്റുള്ള ഇൻവിറ്റേഷൻ കാർഡ് പോലെ അല്ല അമ്പലത്തിൻ്റെ ഇൻവിറ്റേഷൻ കാർഡ് എന്നുള്ള ആ ഒരു ഭക്തിപൂർവകമായ ഒരു എന്താ ആ ഒരു നമ്മളെ മനസ്സിൽ നിന്ന് ഉത്ഭവിച്ചത് കൊണ്ടാണ് അങ്ങനെ എന്നെ അത് വളരെ സൂക്ഷിച്ചു വയ്ക്കാനുള്ള കാരണം ഇപ്പോൾ ഇത്ര ആൾക്കാർക്ക് ആ സമയത്ത് അറുപത്തി രണ്ടിൽ നിന്നാണ് നമ്മളോടൊപ്പം സേവക്ക് ഇൻവൈറ്റേഷൻ കാർഡ് കൊടുത്തിട്ടുണ്ടാവും എല്ലായിടത്തും ഉണ്ടോ ഇല്ല നാളെ ഈ അമ്മെ പോലത്തെ ചില ആൾക്കാർ കഴിഞ്ഞുണ്ടാവും അതാണ് ഞാൻ നിങ്ങളെ ഈ വീക്ഷകർക്ക് പരിചയപ്പെട്ടാനുള്ള കാരണം അപ്പോൾ നിങ്ങൾ ആ ഒരു സന്മനത്തിന് ഇത് വളരെ ഹാട്സ് ഓഫ് ഒന്ന് ഞാൻ ചെയ്യുന്നു നിങ്ങൾക്ക് അതുപോലെ പിന്നെ വി ്രഹ്മലശോത്സവത്തിനെ കുറിച്ചിട്ട് എന്തെങ്കിലും നിങ്ങൾക്ക് പറയാനുണ്ടോ വീക്ഷകരോട് ഒരു രണ്ടു വാക്ക് പറയൂ പറയൂന്നല്ല എന്തെങ്കിലും നിങ്ങളെ എങ്ങനെ നിങ്ങളെ അഭിപ്രായം എന്തെയ്യോ മാതര ബ്രഹ്മകലശോത്സവത്തിനെ പറ്റിയിട്ട് ഇപ്പൊ നടന്നുകൊണ്ടിരിക്കുന്ന ബ്രഹ്മകലശോത്സവത്തിനെ പറ്റിയിട്ടുള്ള അഭിപ്രായം എന്തുണ്ട് ഇവിടുത്തെ വ്യവസ്ഥയെല്ലാം എങ്ങനെയുണ്ട് ഇവിടെ വന്ന ഭക്തന്മാരോടല്ലേ ഇവിടുത്തെ വോളണ്ടിയേഴ്സ് എല്ലാം എങ്ങനെ പെരുമാറുന്നത് എന്നാലും നിങ്ങൾക്ക് അവരെ പെരുമാറ്റത്തിലൂടെ മനസ്സിലാവുന്ന വളരെ സന്തോഷമുണ്ട് അമ്മ യിരത്തി തൊള്ളായിരത്തി അറുപത്തിരണ്ടിലത്തെ മൂടപ്പസേവരെ ഇൻവിറ്റേഷൻ കാർഡ് സൂക്ഷിച്ചു വെച്ച സ്ഥിതിക്ക് രണ്ടായിരത്തി ഇരുപത്തി അഞ്ചിലത്തെ ഏപ്രിൽ ഏഴിന് നടക്കാനിരിക്കുന്ന മൂടപ്പ സേവക്ക് തീർച്ചയായിട്ടും വരുന്ന ഏപ്രിൽ അഞ്ചിന് ഏപ്രിൽ അഞ്ചിന് നടക്കാനിരിക്കുന്ന മൂടപ്പ സേവക്ക് തീർച്ചയായിട്ടും വരുമെന്ന് ഞാൻ വിശ്വസിക്കുന്നു അല്ലേ അമ്മ തീർച്ചയായിട്ടും ആ ഇൻവിറ്റേഷൻ കാർഡ് അത്ര ഇങ്ങനെ ഇതിൽ ഫുഡ്സ് വെച്ചാണ് എന്തായാലും ആ അഞ്ചിന് വരും എന്നുള്ളത് ഞാനത് എന്തായാലും അത് ഓൾറെഡി ഞാൻ തിരിച്ചുപെട്ടി ಅಪ್ಪ ಇದು ನೋಡಿರಲ್ಲ ಫ್ರೆಂಡ್ಸ್ ಅಂದರೆ ಇನ್ವಿಟೇಷನ್ ಕಾರ್ಡ್ ಆಮಂತ್ರಣ ಪತ್ರಿಕೆಯನ್ನು ಮಹಾಗಣಪತಿ ದೇವರ ಪ್ರಸಾದ ಅನ್ನುವಂಥ ದೃಷ್ಟಿಯಿಂದ ಅಷ್ಟೊಂದು ಭಕ್ತಿ ಭಾವದಿಂದ ಅವರು ಅದನ್ನು ಬಹಳ ಜಾಗೃತಿಯಾಗಿ ಜೋಪಾನದಲ್ಲಿ ಅಲೆಮಾರಿಯಲ್ಲಿ ಇಟ್ಟು ಅದನ್ನು ಇಂದಿಗೂ ಕೂಡ ಕಾಪಾಡಿಕೊಂಡು ಬರ್ತಾ ಇದ್ದಾರೆ ಅವರ ಒಂದು ಹೃದಯ ವೈಶಾಲ್ಯತೆ ಅಂತ ಹೇಳಬೇಕು ಒಂದು ಭಕ್ತಿ ಭಾವದ ಮನಸ್ಸು ಅಂತ ಹೇಳಬೇಕು ಅಂತ ಆ ಇನ್ವಿಟೇಷನ್ ಕಾರ್ಡಲ್ಲೂ ಕೂಡ ಅವರು ದೇವರನ್ನು ಕಂಡಿದ್ದಾರೆ ಅನ್ನುವಂಥದ್ದಕ್ಕೆ ಅದೇ ನಿದರ್ಶನ ಅಂತಹ ಒಂದು ಹಿರಿಯ ತಲೆಮಾರಿನ ಈ ನಳಿನಿ ಅಮ್ಮನಿಗೆ ನಾನು ನಿಮ್ಮ ಪರವಾಗಿಯೂ ನನ್ನ ಪರವಾಗಿಯೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ ನಮ್ಮೊಂದಿಗೆ ಮಾಹಿತಿಯನ್ನು ನಳಿನಿ ಅಮ್ಮ ಅವರಿಗೆ ವೀಕ್ಷಕರ ಪರವಾಗಿಯೂ ನನ್ನ ಪರವಾಗಿಯೂ ಹೃತ್ಪೂರ್ವಕ ಧನ್ಯವಾದಗಳು ಹರೇ ರಾಮ ಅಮ್ಮ ಅಲ್ಲಿ ವೀಕ್ಷಕರಲ್ಲಿ ಹೇಳಿ ಬ್ರಹ್ಮಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಬಟನ್ ಪ್ರೆಸ್ ಮಾಡಿ ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಷನ್ ಲಭಿಸಲಿದೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ ಆತ್ಮೀಯರಿಗೂ ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು